ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಾದಾಮಿಯ ಬಸವೇಶ್ವರ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಚಿತ್ತರಗಿ ಶ್ರೀ ವಿಜಯ ಮಹಂತೇಶ ಸಂಸ್ಥಾನ ಮಠಾಧೀಶ ಪರಮಪೂಜ್ಯ ಶ್ರೀ ಮ.ನಿ.ಪ್ರ.ಲಿಂಗೈಕ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳ ಜನ್ಮದಿನದ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಿಸಲಾಯಿತು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆ ಬಾದಾಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬಸವೇಶ್ವರ ಪ್ರೌಢಶಾಲಾ ವಿದ್ಯಾರ್ಥಿಗಳು ಪರಮಪೂಜ್ಯ ಶ್ರೀ ಲಿಂಗೈಕ್ಯ ಡಾಕ್ಟರ್ ಮಹಾಂತ ಸ್ವಾಮಿಗಳ ಜನ್ಮದಿನದ ಅಂಗವಾಗಿ ವ್ಯಸನ ಮುಕ್ತ ದಿನಾಚರಣೆಯನ್ನ ಆಚರಿಸಿದರು. ನಗರದ ಅಕ್ಕಮಹಾದೇವಿ ಅನುಭವ ಮಂಟಪದಿಂದ ಬಸವೇಶ್ವರ ಪ್ರೌಢಶಾಲಾ ವಿದ್ಯಾರ್ಥಿಗಳು ಸರಾಯಿ ಮುಂತಾದ ವ್ಯಸನಗಳ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖ್ಯ ರಸ್ತೆಗಳಲ್ಲಿ ಸಂಚರಿಸುತ್ತಾ ಹಳೆ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಆಗಮಿಸಿ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಇನ್ನುಳಿದಂತೆ ಕಾರ್ಯಕ್ರಮದಲ್ಲಿ ಉಪ ತಹಶೀಲ್ದಾರಾದ ಎಸ್ಎಫ್ ಬೊಮ್ಮಣ್ಣ ಹಾಗೂ ಪಿಎಸ್ಐ ವಿಠಲ್ ನಾಯ್ಕ್, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ್ ಬಡಿಗೇರ್, ತಾಲೂಕು ಪಶು ವೈದ್ಯಾಧಿಕಾರಿ ಡಾಕ್ಟರ್ ಶ್ರೀಕಾಂತ್ ಶಬನೀಶ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕರಾದ ಮಹಂತೇಶ್, ರೇಷ್ಮೆ ಇಲಾಖೆ ಎಸ್ಇಒ ರಾಜಶೇಖರ ವಾಲಿ, ಬಸವೇಶ್ವರ ಪ್ರೌಢಶಾಲೆ ಶಿಕ್ಷಕರಾದ N K Sanamuri, M L A M P S Shrimati S C Gangala, N T Basaveshwara ಪ್ರೌಢಶಾಲಾ ಶಿಕ್ಷಕರಾದ N T Tirakannanavar, P I Nilugal, Shrimati K B Shirahattimath ಸೇರಿದಂತೆ ಬಸವೇಶ್ವರ ಪ್ರೌಢಶಾಲಾ ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿಗಳಾದ ಪಿಎಚ್ ಮಹಾಲಿಂಗಪುರ ಅವರು ನಿರೂಪಣೆಯನ್ನ ಮಾಡಿದರು. ವರದಿ ವೀರೇಶ್ ಎಸ್ ವಸ್ತ್ರದ, news twenty six Kannada, Badami.
ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ. ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ. ತಂಬಾಕು ಸೇವನೆ ಆರೋಗ್ಯಕ್ಕೆ ಹಾನಿಕರ. ಸಿಂಧಿ ಸಾರಾಯಿ ಸಹವಾಸ, ಸಿಂಧಿ ಸಾರಾಯಿ ಸಹವಾಸ. ಗುಟ್ಕಾ ತಿನ್ಬೇಡಿ, ಗುಟ್ಕಾ ತಿನ್ಬೇಡಿ, ಗುಟ್ಕಾ ತಿನ್ಬೇಡಿ.
ಪಾಪ ಹೆಂಡತಿ, ಇನ್ನು ಸಣ್ಣ ವಯಸ್ಸು, ಒಂದು ಮಗು, ಪಕ್ಕದಲ್ಲಿ ಒಂದು ಮಗು, ಎರಡು ಚಿಕ್ಕ ಚಿಕ್ಕ ಮಕ್ಕಳು, ತಂದೆ ತಾಯಿ ಹೆಂಡತಿ ಮಕ್ಕಳು ಗೋಳಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿ ಯಾಕೆ ತೀರ್ ಹೋದ? ತೀರ್ಲಿಕ್ಕೆ ಒಂದು ಕಾರಣ ಬೇಕಲ್ಲ. ಈಗ ಸಾವು, ಈಗ ವಯಸ್ಸಾದವರು ವಯೋಸಹಜವಾಗಿ ಸತ್ರ ನಾವ್ ಯಾರು ಅಷ್ಟೊಂದು ದುಃಖ ಪಡೋದಿಲ್ಲ. ಆಯ್ತು, ಅವರು ಇಲ್ಲಿವರೆಗೂ ಒಳ್ಳೆ ರೀತಿ ಕೆಲಸ ಮಾಡ್ಯಾರ, ಸಾಕಷ್ಟು ಜೀವನವನ್ನ ಅನುಭವಿಸ್ಯಾರ, ಮುಪ್ಪಾವಸ್ಥೆ ಅವರಿಗೆ ಸರಿಯಾಗಿ ಕೆಲಸ ಮಾಡ್ಲಿಲ್ಲ, ಆಯ್ತು ಅವರು ತೀರಿದ್ದೆ ಒಳ್ಳೇದಾಯ್ತು, ನಾವು ಅಲ್ಲಿ ಅಷ್ಟೊಂದು ನಮ್ಗೆ ನೋವಾಗೋದಿಲ್ಲ. ಆದ್ರೆ ಇನ್ನೂ ಬಾಳಿ ಬದುಕುವವರು ಏನಾದ್ರೂ ತೀರಿ ಹೋದ್ರೆ ದುಃಖ ಆಗುತ್ತೆ.
ಎಲ್ಲ ಕೇರಳದಲ್ಲಿ ನೂರಾರು ಸಾವುಗಳು ಎಲ್ಲ ಅಲ್ಲಿರುವಂತಹ ದೃಶ್ಯ ಕಣ್ಮುಂದೆ ಬಂದ್ರೆ ಕರುಳು ಚುರ್ರು ಅನ್ನುತ್ತೆ. ಹೀಗಿರ್ಬೇಕಾದ್ರೆ ಯಾಕೆ ಸತ್ತ ಅಂತ ಕೇಳಿದಾಗ ಆಗ ಹೇಳ್ತಾರ, ಈತ ಕುಡಿತದ ದಾಸ್ಯಕ್ಕೆ ಬಲಿಯಾಗಿ ಸತ್ತೋದ. ಈತ ಕುಡಿತಾ ಇದ್ದ, ದಿನ ರಾತ್ರಿ ಬರೀ ಕುಡಿದ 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 ಮಾಡಿ ಸತ್ತು ಹೋದ ಅಂದಾಗ ಬಹುಶಃ ಆತೊಬ್ಬ ಆತ ಒಬ್ಬನೇ ಆ ಕುಡಿತದ ಚಟಕ್ಕೆ ಬಲಿಯಾಗಿ ಸಾಯಲಿಲ್ಲ, ಇಡೀ ಕುಟುಂಬವನ್ನೇ ಆತ ಅನಾಥರನ್ನಾಗಿ ಮಾಡಿದ. ಯಾಕಂದ್ರೆ ದುಡಿಯುವಂತ ಮಗ, ವೃದ್ಧ ತಂದೆ ತಾಯಿಗಳು, ಮಡದಿ ಮಕ್ಕಳು, ಅವನ್ನೆಲ್ಲ ಸಾಕಿ ಸಲಹಬೇಕಾಗಿರುವಂತ ವ್ಯಕ್ತಿ ಈ ರೀತಿ ದುಶ್ಚಟಕ್ಕೆ ಬಲಿಯಾಗಿ ಸಾಯ್ತಾನಂದ್ರೆ ಹೆಂಗೆ ಅಂತ ತಿಳ್ಕೊಂಡು ಯೋಚನೆ ಮಾಡ್ತಾರೆ.
ಹಾರ್ಡ್ ವರ್ಕ್ ಮಾಡ್ತೀರಿ. ಹತ್ತು ನೀವು ಸಾಯೋಗಂಟ ಅರವತ್ತು ವರ್ಷ ನೀವು ರಾಯಲ್ ಆಗಿ ಬದುಕ್ತೀರಿ. ನಿಮ್ಗೆ ಏನ್ ಬೇಕು ಎಲ್ಲ ಫೆಸಿಲಿಟಿ ಕೊಟ್ಟಲ್ಲೇ ಬಂದ್ಬಿಡ್ತಾವ. ಒಬ್ರು ಆಫೀಸರ್ ನೋಡ್ರಿ, ನಿಮ್ಮ ಊರಿಗೆ ಒಬ್ರು ಯಾರೋ ಆಫೀಸರ್ ಎಂಟ್ರಿ ಕೊಡ್ತಾರ, ಅವ್ರು ಹೆಂಗಿರ್ತಾರೆ? ಒಂದ್ ಒಳ್ಳೆ ದೊಡ್ಡ ಕಾರ್ ಬರ್ತಾರ, ಒಂದ್ ಎಲ್ಲ ಫೆಸಿಲಿಟಿ ಇರ್ತಾರಲ್ಲ, ಯಾಕ ಅವ್ನ್ ಕಷ್ಟ ಪಟ್ಟಿರ್ತಾರ. ಅದ ವ್ಯಕ್ತಿ ಅವ್ನ್ ಗೆಳೆಯ ಬ್ಯಾರೇನಂದ್ರ ಓದೋ ಟೈಮ್ನಾಗ ಓದಂಗಿಲ್ಲ. ಅದೇ ಟೈಮ್ ಯಾವ್ದೋ ದುಶ್ಚಟ ಮಾಡ್ಕೊಂಡು ಅಡ್ಡಾಡೋ ವ್ಯಕ್ತಿ ಏನಾಗ್ತದ, ಕೂಲಿ ನಾಲಿ ಮಾಡ್ತಿರ್ತಾನ, ಊರಾಗ ಹೆಸರು ಖರಾಬ್ ಆಗ್ತದ, ಯಾವ ಗೌರವ ಕೊಡಂಗಿಲ್ಲ. ನಿಮಗ ಗೌರವ ಎಲ್ಲ ನಿಮ್ ಕೈ ಇರುತ್ತೆ. ನಿಮ್ಮ ಸಾಧನೆ, ನಿಮ್ಗೆ ಹೆಸರು ಬರ್ಬೇಕಾಗಿದ್ದು ಎಲ್ಲ ನಿಮ್ ಕೈ ಇರ್ತದ. ಅದಕ್ಕ ಇವತ್ತಿನ ಕಾರ್ಯಕ್ರಮ ಬಹಳ ಇಂಪಾರ್ಟೆಂಟ್ ಇದೆ. ಯಾವತ್ತು ಯಾವಾಗ ದುಶ್ಚಟಕ್ಕೆ ಬೀಳ್ತಿಲ್ಲ ಅವತ್ತು ನಿಮ್ ಜೀವನ ಹಾಳಾಗ್ತದ. ನೀವು ನೋಡ್ರಿ, ನಿಮ್ ಊರಾಗ ಯಾರ ಕೊಡುತ್ತಿದ್ರ ಆ ವ್ಯಕ್ತಿ ಯಾರ ಮಗ ಕಿಮ್ಮತ್ ಕೊಡಂಗಿಲ್ಲ. ಈ ತಂಬಾಕು ತಿಂದು ಗುಟ್ಕಾ ತಿಂದು ಸಮಾಜಮುಖಿ ಹಾಳು ಮಾಡುವ ಕೆಲಸಕ್ಕೆ ಯಾವ ಕಿಮ್ಮತ್ ಕೊಡಂಗಿಲ್ಲ. ಅದೇ ನೀವು ಶಿಸ್ತುಬದ್ಧವಾಗಿರಿ, ನಿಮ್ಮ ಒಂದು ಗಾಂಭೀರ್ಯ ಇರ್ತದ, ನಿಮ್ಮ ಒಂದು ಗೌರವ ಇರ್ತದ. ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಮಹತ್ವದಾಗಿರ್ತದ. ಈ ಮಹತ್ವದ ಕಾರ್ಯಕ್ರಮ ಒಳಗೆ ಏನ್ ಕೇಳಿದೀರಿ ಜೀವನದಾಗ ಹಂಗೆ ನಡ್ಕೋಬೇಕಾಗ್ತದ. ಇದನ್ನ ನಡ್ಕೊಂಡ್ ನೋಡ್ರಿ, ಇವತ್ತೇನ್ ಗುರುಗಳು ಏನಿದಾರಲ್ಲ, ಈ ಕಾರ್ಯಕ್ರಮ ನಿಮ್ಮ ಇತಿಹಾಸವನ್ನ ಬದಲಿಸ್ತದೆ. ಎಷ್ಟು ಜನ ಕೂತಿದ್ರು? ಒಂದು ಐವತ್ತು ಮಂದಿ ಕೂತಿದಾರ. ಈ ಇತಿಹಾಸವನ್ನ ಬದಲಿಸ್ತದ. ಯಾಕಂದ್ರ ನಾಳೆ ಇಲ್ಲಿ ಕೂತವ್ರೊಳಗ ಯಾರು ಏನಂದ್ರು ಏನಾಗಂಗಿಲ್ಲ. ನಾಳೆ ನೋಡ್ರಿ, ಒಬ್ಬ ಚಾ ಮಾರೋ ವ್ಯಕ್ತಿ ಒಬ್ಬ ಪ್ರಧಾನಿ ಆದ.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.